ಮಿಕ್ಸಿಯಲ್ಲಿ ಮಸಾಲೆ ರುಬ್ಬೋಕೆ ಹೋದವರಿಗೆ ಕಾಳಿಂಗ ಸರ್ಪ ಬಿಡದೆ ಮಸಾಲೆ ರುಬ್ಬೋಕೆ ಹೋದವರಿಗೆ ಕಾಳಿಂಗ ಸರ್ಪವನ್ನು ಕಂಡು ಮನೆಯಿಂದ ಓಡಿ ಹೋದಂಥ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಯಲವಳ್ಳಿಯಲ್ಲಿ ನಡೆದಿದೆ. ಯಲವಳ್ಳಿಯ ಗಣೇಶ್ ಭಟ್ ಅವರ ಮನೆಯ ಅಡುಗೆ ಕೋಣೆಯಲ್ಲಿ ಮಿಕ್ಸರ್ ಮೇಲೆ ಸುರುಳಿ ಸುತ್ತಿ ಮಲಗಿರೋದನ್ನ ಕಂಡು ಬಂದಿದೆ. ಚಹಾ ಮಾಡೋಕಂತ ಅಡುಗೆ ಕೋಣೆಗೆ ಬಂದಾಗ ಕಪ್ಪಗಾಗಿರುವ ನೀಳವಾದ ದೇಹವನ್ನ ಕಂಡು ಕೇರೆ ಹಾವಂತ ತಿಳಿದು ತುಂಬಾ ಸಮೀಪದಿಂದ ಮನೆಯವರು ನೋಡಿದ್ದಾರೆ ಇದನ್ನ. ಆ ಬಳಿಕ ಇವರಿಗೆ ಗೊತ್ತಾಗಿದೆ ಇದು ಕೇರೆ ಹಾವು ಅಲ್ಲ ಅಂತೇಳಿ. ಹಾವು ಹೆಡೆಬಿಚ್ಚಿದೆ. 10 ಅಡಿಯ ಕಾಳಿಂಗ ಸರ್ಪವನ್ನ ಉರಗ ತಜ್ಞರಾಗಿರುವಂತಹ ಪವನ್ ನಾಯಕ ಆ ಕಾಳಿಂಗ ಸರ್ಪವನ್ನ ಹಿಡಿದು ಸಮೀಪದ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಇದರ ಸಂಪೂರ್ಣ ಕಾರ್ಯಾಚರಣೆಯನ್ನ ಹೆಸರಾಂತ ಗೋಪಿ ಜೋಲಿ ಜಾಲಿ ಅವರು ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾರೆ.
ಅಲ್ಲಿ ಓಡಾಡ್ಬೇಡಿ, ಹಾ, ಬಾಗ್ಲತ್ರ ಬಾಗ್ಲ.
ಆರಾಮೇ ಮಾಡ್ತದೆ.
ಇಲ್ಲ, ಯಂಗ್ ಹಾವು, ಯಂಗಿದಂಕೂ ಆಕ್ಟಿವ್ ಇರ್ತದ ಹಾವು.
ಹಾ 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 ಹಾ.
ಶೇಂಗಾ ಪೆಟ್ಟ ನೋಡ್ಕೊಳ್ಳ, ನಾಳೆ ಪೇಪರಿಗೆ ಗೊತ್ತು.
ಹ್ಮ್ ಹ್ಮ್ ನಿಂಗೆ ಹೆಂಗೆ ಸುದ್ದಿ ಆಗ್ತದೆ? ಹ್ಮ್.
ಎರಡು ನಾಲ್ಕು.
ಹೆಂಗತ್ತು ನೋಡ.
ಸುಮಾರು ಫಾಸ್ಟೇ ಇರ್ತದ.
ಹ್ಮ್.
ಈ ಕಡೆ ಬಾ ಅಣ್ಣ. ಓಯ್, ಅದು ಭಯಂಕರ ಸುಮಾರು ಜೋರೇ ಓಡ್ತದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.